ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗೋಬಿ ಮಂಚೂರಿ, ಎಲೆಕೋಸು ಮಂಚೂರಿ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ಚಾಪರಲ್ಲಿ ನೋಡಿ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಒಂದು ಎಲೆಕೋಸು. ಒಂದು ಎಲೆಕೋಸು ಅಂದರೆ ಇಷ್ಟಪ್ಪ ಇರುತ್ತೆ. ಇದಕ್ಕೆ ನಾನು ಈ ಬಟ್ಲು ನೋಡಿ, ಇದು ಈ ಬಟ್ಲಲ್ಲಿ ನಾನು ಒಂದು ಬಟ್ಲು ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅದೇ ಬಟ್ಲಲ್ಲಿ ನಾನು ಅರ್ಧ ಬಟ್ಟಲು ಕಾರ್ನ್ಫ್ಲೋರ್ ತಗೋತಾ ಇದ್ದೀನಿ, ಜೋಳದ ಹಿಟ್ಟು ಕಾರ್ನ್ಫ್ಲೋರು. ಇದಕ್ಕೆ 1:2 ಅಂತ ಹೆಂಗೆ ಅಂದರೆ ಮೈದಾ 2 ಬಟ್ಲಾದರೆ ಕಾರ್ನ್ಫ್ಲೋರು ಒಂದು ಬಟ್ಲು ಥರ, ಆ ಥರ ಹಾಕಿದರೆ ಚೆನ್ನಾಗಿರುತ್ತೆ. ಈಗ ನಾನು ಹಾಕಿರೋ ದೊಡ್ಡ ಬಟ್ಲಲ್ಲಿ ಹಾಕಿರೋದ್ರಿಂದ ಅದಕ್ಕೇ ಸಾಕು. ಇದು ಒಂದು ಬಟ್ಲಿಗೆ ಅರ್ಧ ಬಟ್ಲು ಮೈದಾ ಸಾಕು. ಇದು ನೋಡಿ ಈ ಥರ ಇದೆ. ಇದಕ್ಕೆ ನಾನು ಸ್ವಲ್ಪ 2 ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. 2 ಈರುಳ್ಳಿ, ಮೈದಾ, ಕಾರ್ನ್ಫ್ಲೋರು, ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಫುಡ್ ಕಲರ್ ಹಾಕೋಣ. ನಾನು ಕೇಸರಿ ಕಲರ್ ಹಾಕ್ತಾಯಿದ್ದೀನಿ. ಎಲ್ಲರೂ ಹೇಳ್ತಾರೆ ಕೇಸರಿ ಕಲರ್ ಬೇಡ ಅಂತ. ಯಾಕೆ ನಾವೆಲ್ಲ ಇದರಲ್ಲೆಲ್ಲ ತಿನ್ನೋದೇ ಇಲ್ವ ನಾವು? ಬೇಕ್ರಿಲೆಲ್ಲ ಫುಡ್ ಕಲರ್ ಹಾಕ್ತಲೇ ಅವ್ರು ಏನು ಮಾಡೋಕ್ಕೆ ಚಾನ್ಸೇ ಇಲ್ಲ. ಸಾಕು ಇಷ್ಟು ಫುಡ್ ಕಲರು. ನಮಗೆ ಎಷ್ಟು ಬೇಕು ಕಲರ್ ಅಷ್ಟಕ್ಕೆ ಇದು ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದೀನಲ್ಲ, ಅದು ಸ್ವಲ್ಪ ಒಂದೇ ಒಂದು ಸ್ಪೂನ್ ಸಾಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಅದ್ರ ಜೊತೆಗೆ ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ತೀನಿ. ಖಾರ ಪುಡಿ ಹಾಕಿ ನೀರು ಹಾಕ್ಬಾರ್ದು ಫಸ್ಟು. 10 ನಿಮಿಷ ನೋಡಿ ನಾನು ತೋರಿಸ್ಕೊಡ್ತೀನಿ. ಯಾಕೆ ಅಂದರೆ ಎಲೆಕೋಸು ನೀರು ಬಿಡುತ್ತೆ ಉಪ್ಪು ಹಾಕಿದ ತಕ್ಷಣವೇ. ಇದನ್ನು ಈ ಥರ ಕಲಸ್ಬಿಟ್ಟು ನೋಡಿ, ಇದೆಲ್ಲ ಮೇಲಕ್ಕೆ ಬರಬೇಕೀಗ ಎಲೆಕೋಸು. ನೋಡಿ ಈ ಥರ ಮೇಲಕ್ಕೆ ಬಂದು ಅದೊಂದು ಕಾಲು ಗಂಟೆ ಬಿಡಬೇಕು. ಕಾಲು ಗಂಟೆ ಬಿಟ್ಟಾಗ ಹಿಂಗೆ ಮುದ್ದೆ ಥರ ಆಗುತ್ತೆ. ಆಮೇಲೆ ನೋಡ್ಕೊಂಡು ನೀರು ತಕ್ಳಿಸ್ಬೇಕು. ಅಷ್ಟರಲ್ಲಿ ನಾವು ಇದು ಕಲಸಿಟ್ಬಿಟ್ಟು ಕಲಸ್ಬಿಟ್ಟು ಇದು ರೆಡಿ ಆಗ್ತಾ ಇರಲಿ. ಅಷ್ಟರಲ್ಲಿ ನೆನ್ಕೊಳ್ಳಿ ಒಂದು 5 ನಿಮಿಷ. ಅಷ್ಟರಲ್ಲಿ ನಾವು ಟೊಮೊಟೊ ಸಾಸ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಟೊಮೊಟೊ ಸಾಸ್ ಮಾಡಿದ ಮೇಲೆ ನಾವು ಇದನ್ನು ತೋರಿಸ್ತೀನಿ ಹೇಗಾಗಿರುತ್ತೆ ಅಂತ. ನೋಡಿ ಟೊಮೊಟೊ ಸಾಸಿಗೆ ಟೊಮೊಟೊ ಬೇಯಕ್ಕಿಟ್ಟಿದೆ. ಈ ಥರ ಭಾಗ ಆಗಬೇಕು. ನೋಡಿ ಈ ಥರ ಭಾಗ ಆದಮೇಲೆ ತೆಗೆದ್ಬಿಟ್ಟು ತಣ್ಣೀರಿಗೆ ಹಾಕಬೇಕು. ಐಸ್ ನೀರಿಗೆ ಹಾಕಿದ ಮೇಲೆ ಆ ಸಿಪ್ಪೆ ತೆಗಿಯೋಣ. ಫ್ರಿಜ್ಜಲ್ಲಿ ಬಾಟ್ಲಿಗೆ ಹಾಕಿಟ್ಟಿದ್ದೆ ನೀರು, ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಕಿದ ತಕ್ಷಣ ಸಿಪ್ಪೆ ಎಲ್ಲ ನೋಡಿ ಯಾವ ಥರ ಬಿಡ್ಕೊಳುತ್ತೆ. ಈ ಥರ ಹಿಂಗೆ ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ತಣ್ಣೀರಿಗೆ ಕೋಲ್ಡ್ ನೀರಿಗೆ ಹಾಕಿದರೆ ಈ ಥರ ಬಿಡಿಸ್ಕೊಳ್ಳುತ್ತೆ. ನೋಡಿ ಈ ಥರ ಸಿಪ್ಪೆ ತೆಗೆದ್ರೆ ಎಲ್ಲನೂ ಈ ಥರ ಸಿಪ್ಪೆ ತಕ್ಕೊಂಡು ಬರೀ ಇದನ್ನು ಮಾತ್ರನ ರುಬ್ಬಕ್ಕೆ ಹಾಕೊಳ್ಳೋಣ. ನೋಡಿ ಇಷ್ಟೇ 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 ಇದನ್ನು ಮಾತ್ರ ರುಬ್ಬಕ್ಕೆ ಹಾಕೊಳ್ಳೋಣ, ಸಾಕು. ಇಷ್ಟು ಮಾಡ್ಕೊಳ್ಬೇಕು. ಸಿಪ್ಪೆ ಹಾಕಿದರೆ ಟೇಸ್ಟ್ ಬರಲ್ಲ ಮತ್ತು ಚೆನ್ನಾಗೂ ಇರಲ್ಲ ಸಾಸು. ಮಿಕ್ಸಿಗೆ ಹಾಕ್ತಾಯಿದ್ದೀನಿ ನೋಡಿ ಇವೆಲ್ಲ ಪಲ್ಪು. ಇದನ್ನು ಹಾಕಿ ರುಬ್ಕೊಬರೋಣ, ರುಬ್ಕೊಂಡು ಪೇಸ್ಟ್ ಮಾಡ್ಕೊಬರೋಣ. ನೋಡಿ ಟೊಮೊಟೊ ಅದನ್ನು ರುಬ್ಬಿ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಹಾಕ್ತಿದ್ದೀನಿ, ಕೇಸರಿ ಕಲರ್. ಇದಕ್ಕೆ ಸ್ವಲ್ಪ ಸಾಕು. ಶುಗರು 4 ಸ್ಪೂನ್ ಹಾಕ್ತೀನಿ.
4 ಸ್ಪೂನ್ ಸಾಕು. ಸ್ವಲ್ಪ ಉಪ್ಪು, ಇಷ್ಟೇ ನೋಡಿ, ಇಷ್ಟೇ ಅಷ್ಟು ಉಪ್ಪು. ಸ್ವಲ್ಪ ಸ್ವಲ್ಪ ಖಾರ ಪುಡಿ ಇಲ್ಲಿ ನೋಡಿ, ಸಾಕು. 1 ಸ್ಪೂನು ವಿನಿಗರು ಸಾಕು, 1 ಸ್ಪೂನು. ಇದು ಗ್ಯಾಸ್ ಮೇಲಿಟ್ಟು ಚೆನ್ನಾಗಿ ಕುದಿಸೋಣ. ಒಂದು ಏನಿಲ್ಲ ಅಂದರೆ ಒಂದು ಕಾಲು ಗಂಟೆ ಕುದಿಸ್ಬೇಕು. ಆಗ ಟೊಮೆಟೊ ಸಾಸ್ ಚೆನ್ನಾಗಾಗುತ್ತೆ. ತೋರಿಸ್ಕೊಡ್ತೀನಿ, ಅದಾದ ಕುದಿವಾಗ ತೋರಿಸ್ಕೊಡ್ತೀನಿ ಯಾವ ಥರ ಬರುತ್ತೆ ಅಂತ. ಇಟ್ಟಿದ್ವಲ್ಲ ನೋಡಿ, ಗೋಬಿ ಮಂಚೂರಿ ಮಾಡೋದಕ್ಕೆ ಈ ಥರ ಸ್ವಲ್ಪ ಬಿಟ್ಕೊಂಡಿದೆ ನೋಡಿ, ಹಿಂಗೆ ಮುದ್ದೆ ಮುದ್ದೆ ಥರ ಆಗಿದೆ. ಈ ಥರ ಹೆಂಗೆ ಅಂದರೆ ಈಗ ಅದಕ್ಕೆ ಸ್ವಲ್ಪನೇ ನೀರು ಸಾಕು ನೋಡಿ, ಈ ಥರ ಹಿಂಗೆ ಚಿಮ್ಕಿಸ್ಕೊಳೋದಷ್ಟೇ, ಇಷ್ಟೇ. ಇಷ್ಟರಲ್ಲೇ ಚಿಮ್ಕಿಸ್ಕೊಂಡು ಈ ಥರ ಕಲಸ್ಕೊಳ್ಳೋಣ ನೋಡಿ. ರೊಟ್ಟಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು, ಮತ್ತು ಚಪಾತಿ ಹಿಟ್ಟಿಗಿಂತಲೂ ಅಷ್ಟೇ ತುಂಬಾ ಗಟ್ಟಿ ಇರಬೇಕು. ಅದು ನಾವು ಎಣ್ಣೆಗೆ ಹಾಕ್ತಾ ಹಾಕ್ತಾ ಇದ್ದಾಗ ಅಷ್ಟರಲ್ಲಿ ಇನ್ನೂ ಒಂದು ಸ್ವಲ್ಪ ನೆಂದು ಇದಾಗುತ್ತೆ ನೋಡಿ. ಈ ಥರ ಗಟ್ಟಿ ಬರಬೇಕು. ಈ ಥರ ಮಾಡಿಬಿಟ್ಟು ಎಣ್ಣೆ ಕಾಯಕ್ಕೆ ಇಡೋಣ ನೋಡಿ. ಟೊಮೆಟೊ ಪ್ಯೂರಿ ಈ ಥರ ಬರ್ತಾಯಿದೆ. ಇನ್ನೇನು ಇನ್ನೊಂದು ನಿಮಿಷ ಟೊಮೊಟೊ ಸಾಸ್ ರೆಡಿ ಆಗುತ್ತೆ. ಅದನ್ನು ತಣ್ಣಗೆ ಮಾಡೋಕೆ ಇಡಬೇಕು. ಆಲ್ರೆಡಿ ನೋಡಿ ಇಷ್ಟು ಗಟ್ಟಿ ಬಂದಿದೆ ನೋಡಿ, ಈ ಥರ ಬರಬೇಕು, ಈ ಥರ. ಆದರೆ ಬಿಸಿಲೇನೆ ಯೂಸ್ ಮಾಡಬಾರ್ದು, ತಣ್ಣಗಿಡಬೇಕು. ಫ್ರಿಜ್ಜಿಗೆ ತೆಗೆದಿಟ್ಟರೆ ಆಲ್ಮೋಸ್ಟ್ ಒಂದು 10 ನಿಮಿಷಕ್ಕೇ ತಣ್ಣಗಾಗುತ್ತೆ. ಆವಾಗ ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಎಣ್ಣೆ ಕಾಯಕ್ಕೆ ಇಡ್ತಾಯಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕೆಂದರೆ ನಾನು ಜಾಸ್ತಿ ಕಲಸಿದ್ದೀನಿ. ಒಂದು 7-8 ಪ್ಲೇಟ್ ಆಗೋಷ್ಟು ಗೋಬಿ ಮಂಚೂರಿ ನಾನು ಮಾಡ್ತಾಯಿರೋದು. ತೋಟದಲ್ಲಿ ಬಿಟ್ಟಿರೋ ದುಣ್ಮಲ್ಗೆ ಹೂವು ಏನಿಲ್ಲ ಅಂದರೆ ಒಂದು ಅರ್ಧ ಮುಕ್ಕಾಲು ಮಾರು ಆಗುತ್ತೆ ಕಟ್ಟಿದರೆ. ನಾನು ಎಣ್ಣೆ ಕಾಯೋಷ್ಟರಲ್ಲಿ ಇದನ್ನು ಮಗ್ಗು ಕಿತ್ಕೊಬರೋಣ ಅಂತ ಹೋಗಿದ್ದೆ, ಅರಳಿದರೆ ಚೆನ್ನಾಗಲ್ವಲ್ಲ. ನಮ್ಮ ತೋಟದ್ದು ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಎಣ್ಣೆ ಕಾಯ್ದಿದೆ, ಬನ್ನಿ. ಈಗ ನೀರಿನ ಕೈ ಈ ಥರ ಮಾಡ್ಕೊಂಬಿಟ್ಟು ಈ ಥರ ತಗೊಳೋದು. ಈ ಥರ ಇಷ್ಟಪ್ಪ ಉಂಡೆ ತಗೊಂಬಿಟ್ಟು ಹಿಂಗೆ ಉಂಡೆ ಈ ಥರ ಮಾಡೋದು. ಈ ಥರ ಈ ಥರ ನೋಡಿ, ಈ ಥರ ನೋಡಿ, ಹಿಂಗೆ ತುಂಬ ಚೆನ್ನಾಗಿರುತ್ತೆ. ನನಗೊಬ್ಬರು ಕಮೆಂಟ್ಸ್ ಮಾಡಿದರು ಗೋಬಿ ಮಂಚೂರಿ ತೋರಿಸಿ ಅಂತ. ಗೋಬಿ ಮಂಚೂರಿ ಆ್ಯಕ್ಚುಲಿ ತುಂಬಾ ಈಸಿ, ಬಜ್ಜಿ ಮಾಡ್ದಂಗೆ. ಎಲ್ಲರೂ ಅಂತಾರೆ ತುಂಬ ಕಷ್ಟ, ಅದು ಮಸಾಲೆ ಅದು ಇದು ಅಂತ ಹೇಳ್ತಾರೆ. ಏನಿಲ್ಲ, ಈ ಥರ ಫುಲ್ ಹಾಕ್ಬಿಡೋಣ ನೋಡಿ, ಹಿಂಗೆ ಇಷ್ಟೇ. ನೀರು ಕೈ ಮಾಡ್ಕೋಬೇಕಾದ್ರೆ ಒಂದು ಸಲ ಒಂದು ಉಂಡೆ ತಗೊಂಡುವಾಗ. ಗೋಬಿ ಮಂಚೂರಿ ಎಲ್ಲ ನಾವು ರೆಡಿ ಮಾಡಿಟ್ಟಿದ್ದೀವಿ ನೋಡಿ, ಈ ಥರ ಆಗಿದೆ. ಈ ಥರ ಬಜ್ಜಿ ಥರ ಆಗಬೇಕು, ಈ ಥರ ನೋಡಿ ಎಷ್ಟು ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ, ಈ ಥರ ಆಗಿದೆ. ಈಗ ಅದಕ್ಕೆ ಎಣ್ಣೆ ಎಲ್ಲ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಯಾಕೆಂದರೆ ಅದ್ರಲ್ಲಿ ಕರ್ದಿದ್ದೀವಲ್ಲ, ಬೇಡ ಜಾಸ್ತಿ ಎಣ್ಣೆ. ನಮಗೆ ಎಷ್ಟು ಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ, ಅದು ಹಸಿ ವಾಸನೆ ಎಲ್ಲ ಹೋಗಲಿ. ಸೋಯಾ ಸಾಸ್ ಹಾಕ್ತಿದ್ದೀನಿ ನೋಡಿ, ಒಂದು 4 ಸ್ಪೂನ್ ಹಾಕ್ತಿದ್ದೀನಿ. ಯಾಕೆಂದರೆ 8 ಪ್ಲೇಟು ಗೋಬಿ ಮಾಡ್ತಾಯಿರೋದು ನಾನು. 4 ಸ್ಪೂನು ಸೋಯಾ ಸಾಸ್ ಹಾಕ್ತಿದ್ದೀನಿ. ಮತ್ತು ವಿನಿಗರು 2 ಸ್ಪೂನು ವಿನಿಗರ್ ಸಾಕು ಇಷ್ಟು. ಟೊಮೊಟೊ ಪ್ಯೂರಿ ನೋಡಿ ತಣ್ಣಗಾದ್ಮೇಲೆ ಯಾವ ಥರ ಆಗಿದೆ, ತುಂಬ ಚೆನ್ನಾಗಿದೆ. ಅಂಗಡೀಲಿ ಸಿಗುತ್ತಲ್ಲ ಅದಕ್ಕಿಂತ ಟೇಸ್ಟ್ ಆಗಿದೆ ಇದು. ಈಗ ಇದನ್ನೇ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೆ 3 ಸೌಟು ಹಾಕ್ತಿದ್ದೀನಿ. ದೊಡ್ಡ ಸೌಟಲ್ಲಿ 3 ಸೌಟು ಹಾಕ್ಕೊಳ್ಳೋದು. ಅದಾದಮೇಲೆ ನೀರು ಹುಯ್ತಾ ಇದ್ದೀನಿ. ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕೊಳ್ಳೋಣ. ಈಗ ಗರಂ ಮಸಾಲೆ ಹಾಕ್ತಾಯಿದ್ದೀನಿ. ಇದನ್ನು ಗರಂ ಮಸಾಲೆ 1 ಸ್ಪೂನ್ ಗರಂ ಮಸಾಲೆ ಸಾಕು ಇಷ್ಟು. ಮಟನ್ ಮಸಾಲೆ ಹಾಕ್ತಾಯಿದ್ದೀನಿ ನೋಡಿ, ಮಟನ್ ಮಸಾಲೆ 1 ಸ್ಪೂನು. ಖಾರ ಪುಡಿ ಏನು ಬೇಡ, ಯಾಕೆಂದರೆ ಇದರಲ್ಲೇ ಎಲ್ಲ ಇರುತ್ತೆ. ಮತ್ತು ಟೊಮೊಟೊ ಪ್ಯೂರಿ ಮಾಡುವಾಗ ಅವಾಗ 1 ಸ್ಪೂನ್ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ಚೆನ್ನಾಗಿ ಕುದೀಲಿ ಇದನ್ನೇ. ಗ್ರೇವಿ ನೋಡಿ ಈ ಥರ ತೆಳು ಇರಬೇಕು ನೋಡಿ, ಈ ಥರ ಇರಬೇಕು. ಅದು ಕುದೀತಾ ಅದನ್ನು ಮಸಾಲೆ ಇದನ್ನ ಹಾಕಿದ ತಕ್ಷಣವೇ ಗೋಬಿ ಮಂಚೂರಿನ ಹೀರ್ಕೋಬೇಕು. ಅದು ಆಗ ಹೀರ್ಕೊಂಡಾಗಲೇ ಅದ್ರ ಟೇಸ್ಟ್ ಬರೋದು. ನೋಡಿ ಫ್ರೆಂಡ್ಸ್, ನಾನು ಆದಷ್ಟು ನಾನು ಮನೇಲೇ ಮಾಡೋದು. ನಾನು ಹೊರಗಡೆ ತರಿಸೋದು 100%ಅಲ್ಲಿ 10% ಮಾತ್ರ. ನಾನು ಆಗಲ್ಲ ಅಂದಾಗ ಮಕ್ಳು ಹೋಗಿ ತಗೊಬರ್ತಾರೆ ಅಷ್ಟೇ. ನಾನು ಮನೇಲೇ ಮಾಡೋದು. ಏನು ಈಸಿ ಮೆಥಡ್ ಇದೆಲ್ಲ, ಅಂತ ಏನು ತುಂಬ ಕಷ್ಟ ಏನಿಲ್ಲ ಇದು. ಏನು ಬಜ್ಜಿ ಮಾಡಿಕೊಂಡ್ರೆ ಇದೊಂದು ಗ್ರೇವಿ ಮಾಡ್ಕೊಂಡ್ರೆ ಮುಗ್ದೋಯ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಲ್ಲಿದ್ರೆ ಎಲ್ಲ ದಿಢೀರಾಗಿ ಆಗುತ್ತೆ. ನೋಡಿ ಕುದೀತಾ ಇದೆ ಮಸಾಲೆ. ಈಗ ಇದನ್ನೆಲ್ಲ ಹಾಕೊಳ್ಳೋಣ gobi manchurian. ಎಲ್ಲ ಮಸಾಲೆನೂ ಹಾಕೊಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಅದ್ರ ಜೊತೆಗೆ ಸ್ವಲ್ಪ ಸಾಂಬಾರ. ಚೆನ್ನಾಗಿ ಕಲಿಸ್ಬೇಕು ನೋಡಿ, ಈ ಥರ ಬರಬೇಕು. ಒಂದು ನಿಮಿಷ ಹಿಂಗೆ ಫ್ರೈ ಮಾಡಬೇಕು ನೋಡಿ. ಫೈನಲ್ ಈರುಳ್ಳಿ, ಹಸಿ ಈರುಳ್ಳಿ ಹಾಕಬೇಕು ಅದ್ರ ಮೇಲೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ, ಸಖತ್ ಟೇಸ್ಟಿ ಬರುತ್ತೆ. ಒಂದು ಸಲ ಉಪ್ಪು ಹೇಗಿದೆ ಅಂತ ಒಂದು ಸಲ ನೋಡ್ಕೊಂಡು ನೋಡಿ. gobi manchurian ರೆಡಿಯಾಗಿದೆ. ಸಾಸ್ ಒಂದ್ಸಲ ಟ್ರೈ ಮಾಡಿ ನೋಡಿ, ನಾವು ಹೀಗೆ ಮಾಡ್ಕೋಬೇಕು ಅಂತೀರಾ, ತುಂಬ ಚೆನ್ನಾಗಿದೆ. Thank you friends.